ನಾಳೆ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಜೆಡಿಎಸ್ನವ್ರಿಗೂ ಮತ್ತೆ ಬಿಜೆಪಿಯವ್ರಿಗೂ ಕೂಡ ಈಗಾಗಲೇ ಸಿದ್ದರಾಮಯ್ಯನವರು ಪತ್ರವನ್ನ ಕೊಟ್ಟಿದ್ದಾರೆ, ಬನ್ನಿ ಅಂತೇಳಿ. ನಾಳಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿ, ಇದು ನಿಮ್ಮ ಬಿಜೆಪಿ ಪಕ್ಷದ ವಿರುದ್ಧ ಅಲ್ಲ, ಇದು ರಾಜ್ಯಕ್ಕೆ ಆಗ್ತಾ ಇರುವ ಅನ್ಯಾಯವನ್ನ ತಡೆಯೋದಕ್ಕೋಸ್ಕರ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳಿದ್ದಾರೆ. ಪತ್ರ ಬರೆದಿದ್ದಾರೆ. ನಾಳೆ ಎಷ್ಟು ಜನ ಬರ್ತಾರೆ ನೋಡಬೇಕು. ಆದರೂ ಬಿಜೆಪಿಯವರು ಹೋಗೋದು ಆಲ್ಮೋಸ್ಟ್ ಡೌಟು. ಯಾಕಂದರೆ ಈಗಾಗಲೇ ಬಿಜೆಪಿ JDS ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳನ್ನು ಹಾಕುವ ಮೂಲಕವಾಗಿ ಕೊಟ್ಟಿದ್ದಾರೆ ಉತ್ತರವನ್ನು. ಯಾಕೆ ಮಾಡಬೇಕು? ಹೌದು, ಯಾಕೆ ಮಾಡಬೇಕು? ನಾಳೆ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯ ಅವಶ್ಯಕತೆ ಏನಿದೆ? ಆಯ್ತಪ್ಪ, ಪ್ರತಿಭಟನೆ ಮಾಡ್ತೀರಿ ಸಿದ್ದರಾಮಯ್ಯನವರೇ, ಏನ್ ಪ್ರಯೋಜನ ಅಂತ ಕೇಳಿದ್ದಾರೆ. ಪ್ರತಿಭಟನೆಯಿಂದ ಏನ್ ಪ್ರಯೋಜನ ಅಂತ. ಕುಮಾರಸ್ವಾಮಿಯವರು ಹಾಗೆ ಕಾಂಗ್ರೆಸ್ ಪಕ್ಷದ ಮೇಲೆ ಕಿಡಿಕಾರಿದ್ದಾರೆ. ದಿಲ್ಲಿ ಯಾತ್ರೆಗೆ ಹೊರಟಿರುವ ಕಾಂಗ್ರೆಸ್ ಪಕ್ಷದ್ದು ಎರಡು ತಲೆ ರಾಜಕಾರಣ ಈಗ ಬೆತ್ತಲಾಗಿದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿಯವರು. ಕಾಂಗ್ರೆಸ್ಗೆ ಉದ್ದೇಶ ಇರೋದು ಲೋಕಸಭೆ ಚುನಾವಣೆ ಉದ್ದೇಶ ಇದು ಅಂತ ಹೇಳಿದ್ದಾರೆ.
ಸರ್ಕಾರದ ಹೋರಾಟ, ಕಾಂಗ್ರೆಸ್ಗೂ ಬಿಜೆಪಿಗೂ ಸಂಬಂಧ ಇಲ್ಲ. ಇದು ಸರ್ಕಾರದ ಹೋರಾಟ. ಸರ್ಕಾರಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ನಾವು ಕೇಂದ್ರ ಸರ್ಕಾರ ಗಮನ ಸೆಳೀಬೇಕು. ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ಅನುದಾನ ನಮ್ಮ ಹಕ್ಕು,
अबे ऑडियो नहीं आ रही, शांत हो जाए। अबे ऑडियो नहीं आ रही तेरी।
ನಮ್ಮ ಅಭಿವೃದ್ಧಿ ನಮ್ಮ ಜವಾಬ್ದಾರಿ. ಸೊ ಇದೆಲ್ಲ ನಾವು ಜನರಿಗೆ ಮಂದಟ್ಟು ಮಾಡಬೇಕು. ನಮ್ಮ ಆಗ್ತಿರೋಂಥ ಅನ್ಯಾಯವನ್ನ, ನಮ್ಗೆ ಸಿಗಬೇಕಾದಂಥ ಪಾಲನ್ನ ನಾವು ಕೊಡಿಸ್ಬೇಕಾದ್ದು ನಮ್ಮ ಕರ್ತವ್ಯ. ಸೊ ನಾವು ಸಮಾಜದ ಋಣ ತೀರಿಸ್ಬೇಕಲ್ಲ.
ನಾವು ನಮಗೆ ಎಷ್ಟು ಬರ್ಬೇಕು, ನಮ್ಮ GST ನಾವು ಕಟ್ಟಿರೋದೇ ಎಷ್ಟು, ನಮ್ಗೆ ಎಷ್ಟು ಶೇರ್ ಬರಬೇಕು, ಅದರಲ್ಲಿ ನೀವು ಇಷ್ಟೆಷ್ಟು ಕೊಟ್ಟಿದ್ದೀರಾ ಇಲ್ಲಿವರೆಗೂ, ಅಷ್ಟು ಹೇಳ್ಬಿಟ್ರೆ ಆಯ್ತಪ್ಪ, ಬೇರೆದೇನೂ ಬೇಕಾಗಿಲ್ಲ ನಮಗೆ. ನಾವು ಹೇಳ್ತಾ ಇರೋದು ನಮಗೆ ಬರಬೇಕಾಗಿರೋದು ನಮ್ಮ ಪಾಲು ಬಂದಿಲ್ಲ, ನೀವು ಬಂದಿದೆ ಎಲ್ಲ ಕೊಟ್ಬಿಟ್ಟಿದ್ದೀವಿ ಅಂತಂದರೆ ನಾವು ಯಾವ ರೀತಿ ನಿಮ್ಮ ಹತ್ರ ಆರ್ಗ್ಯುಮೆಂಟ್ ಮಾಡಬೇಕಾಗತ್ತೆ ಹೇಳಿ. ಆದರೆ ಇದು ರಾಜ್ಯದ ಸಮಸ್ಯೆ, ಇದು ಬರೀ ಕಾಂಗ್ರೆಸ್ಸಿನ ಸಮಸ್ಯೆ ಅಲ್ಲ, ಇಡೀ ಜನಗಳ ಸಮಸ್ಯೆ. ಹಾಗಾಗಿ ನೀವು ಬನ್ನಿ ಅಂತೇಳಿ ಕರೆದಿದ್ದೇವೆ, ಬಂದರೆ ಒಳ್ಳೆಯದು.
ನಾಳೆ 11 ಗಂಟೆಗೆ ನಿಗದಿ ಮಾಡಿದ್ದಾರೆ ಪ್ರತಿಭಟನೆ. ಅದು ಪ್ರತಿಭಟನೆ ಈಗಾಗಲೇ ನಿಮ್ಗೆ ಗೊತ್ತಾಗಿದೆ. ನಿನ್ನೆ ಕೂಡ CM ಅವರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಕಳೆದ 10 ವರ್ಷಗಳಲ್ಲಿ ಎಷ್ಟು ದುಡ್ಡು ಬರಬೇಕಾಗಿತ್ತು ನಮ್ಮ ರಾಜ್ಯಕ್ಕೆ, ಬಂದಿಲ್ಲ ಅನ್ನೋದು ಗಮನ ಸೆಳೆಯಲಿಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ಇದರಲ್ಲಿ ಯಾರದೇ ಪ್ರಶ್ನೆ ಇಲ್ಲ. ನಮ್ಮ ಹಕ್ಕುಗಳನ್ನು ನಾವು ಕೇಳ್ತಾ ಇದ್ದೀವಿ, ಅವ್ರದ್ದು ಇದು ಅದು ಪ್ರಶ್ನೆ ಇಲ್ಲ, ಅದಕ್ಕೆಲ್ಲ ಉತ್ತರ ಕೊಡಲಿಕ್ಕಾಗೋಲ್ಲ. ನಮ್ಮ ಪಾಲನ್ನು ನಾವು ಕೇಳ್ತಾ ಇದ್ದೀವಿ ಅಷ್ಟೇ ಈ ಹೋರಾಟ.
ಏನಕ್ಕಾಗಿ ಪ್ರತಿಭಟನೆ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಇವತ್ತು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇಷ್ಟು ಒಳ್ಳೆ ಕೆಲಸ ಮಾಡ್ತಿರ್ಬೇಕಾದ್ರೆ ಇವತ್ತು ಅಲ್ಲಿ ಹೋಗಿ ರಾಜಕೀಯ ದೊಂಬರಾಟ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಅದನ್ನು ನಾನು ಖಂಡಿಸ್ತೇನೆ. ಧನ್ಯವಾದ.